ಸೂರ್ಯನ ಬಿಸಿಲಿನಿಂದ ಅತ್ಯಂತ ಸುಲಭವಾಗಿ ವಿಟಮಿನ್ ಡಿ ಲಭಿಸುತ್ತದೆ. ಸೂರ್ಯನ ಎಳೆ ಬಿಸಿಲನ್ನು ಹೀರಿಕೊಂಡ ದೇಹ ಡಿ ಜೀವಸತ್ವವನ್ನು ಉತ್ಪಾದಿಸುತ್ತದೆ. ಅಲ್ಲದೆ ಕೆಲವು ಆಹಾರಗಳ ಮೂಲಕವೂ ಡಿ ವಿಟಮಿನ್ ದೊರೆಯುತ್ತದೆ. ಆದರೆ ಕೆಲವೊಮ್ಮೆ ಈ ಜೀವಸತ್ವದ ಕೊರತೆ ಎದುರಾದರೆ ಅದರಿಂದ ಹಲವಾರು ಆರೋಗ್ಯ ತಾಪತ್ರಯಗಳು ತಲೆದೋರುತ್ತವೆ. ಹೀಗಾಗಿ ನಿಮ್ಮ ದೇಹವು ವಿಟಮಿನ್ ಡಿ ಕೊರತೆಯಿಂದ ಬಳಲುತ್ತಿದೆಯೇ ಅಂತ ಪತ್ತೆ ಹಚ್ಚಲು ಸಹಕಾರಿಯಾಗಬಲ್ಲ ಚರ್ಮದ ಮೇಲಿನ ಕೆಲವು ಲಕ್ಷಣಗಳ ಮಾಹಿತಿ ನಿಮ್ಮ ಮುಂದೆ.
ವಿಟಮಿನ್ ಡಿ ಕೊರತೆ ಪತ್ತೆ ಹಚ್ಚುವುದು ಹೇಗೆ? ಮಾನವ ದೇಹವನ್ನ ಕ್ರಿಯಾತ್ಮಕವಾಗಿ ಮತ್ತು ಆರೋಗ್ಯಕರವಾಗಿ ಇಡುವಲ್ಲಿ ವಿಟಮಿನ್ ಡಿ ಅಥವಾ ಸನ್ಶೈನ್ ವಿಟಮಿನ್ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ವಿಟಮಿನ್ ಡಿಯನ್ನು ಆಹಾರದಲ್ಲಿ ಅಥವಾ ಸೂರ್ಯನ ಬೆಳಕಿನ ಮೂಲಕ ನಿಯಮಿತವಾಗಿ ಸೇವಿಸುವುದು ಮುಖ್ಯ. ನಿಮ್ಮ ದೇಹವು ವಿಟಮಿನ್ ಡಿ ಕೊರತೆಯಿಂದ ಬಳಲ್ತಾ ಇದೆಯಾ ಅಂತ ಪತ್ತೆ ಹಚ್ಚಲು ಸಹಕಾರಿಯಾಗಬಲ್ಲ ವಿಟಮಿನ್ ಡಿ ಕೊರತೆಯನ್ನ ಬಹಿರಂಗಪಡಿಸುವ ಚರ್ಮದ ಮೇಲಿನ ಕೆಲವು ಲಕ್ಷಣಗಳನ್ನ ನೋಡ್ತಾ ಹೋಗೋದಾದ್ರೆ, ವಿಟಮಿನ್ ಡಿ ಕೊರತೆಯ ಪರಿಣಾಮಗಳು ಹೇಗಿರ್ತವಂದ್ರೆ, ಈ ಕೊರತೆಯಿಂದಾಗಿ ದುರ್ಬಲ ಮೂಳೆ ಆರೋಗ್ಯ, ಮನಸ್ಥಿತಿಯ ಬದಲಾವಣೆ, ಖಿನ್ನತೆ, ಆಗಾಗ ಸ್ನಾಯು ಸೆಳೆತ, ಗಾಯಗಳು ನಿಧಾನವಾಗಿ ಗುಣವಾಗೋದು, ಹಾಗೇನೆ ಇನ್ನೂ ಅನೇಕ ದೈಹಿಕ ಕಾರ್ಯಗಳ ಮೇಲೆ ಇದು ಪರಿಣಾಮ ಬೀರಬಹುದು. ಇದು ನಿರಂತರ ಕೂದಲು ಉದುರುವಿಕೆಗೆ ಕಾರಣವಾಗುವ ಚರ್ಮ ಮತ್ತು ಕೂದಲಿನ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ವಿಟಮಿನ್ ಡಿ ಕೊರತೆಯು ಜನರಲ್ಲಿ ಸಾಮಾನ್ಯವಾಗಿದೆ. ಇತ್ತೀಚಿನ ಸಂಶೋಧನೆಗಳು ಸುಮಾರು ಶೇಕಡ ಎಪ್ಪತ್ತೊಂಬತ್ತರಷ್ಟು ಪುರುಷರು ಮತ್ತು ಶೇಕಡ ಎಪ್ಪತ್ತೈದರಷ್ಟು ಮಹಿಳೆಯರು ವಿಟಮಿನ್ ಡಿ ಕೊರತೆಯಿಂದ ಬಳಲುತ್ತಿದ್ದಾರೆ ಅಂತ ಬಹಿರಂಗಪಡಿಸುತ್ತೆ. ಚರ್ಮವು ಇಡೀ ದೇಹದ ಅತ್ಯಂತ ಪ್ರಮುಖ ಭಾಗಗಳಲ್ಲಿ ಒಂದಾಗಿದೆ. ಅದರ ವರ್ಣದ್ರವ್ಯದಲ್ಲಿನ ಬದಲಾವಣೆಗಳು ನಿಮ್ಮ ಆರೋಗ್ಯದ ಬಗ್ಗೆ ಕೆಲವು ಪ್ರಮುಖ ಸುಳಿವುಗಳನ್ನು ನೀಡುತ್ತೆ. ಕಡಿಮೆ ಮಟ್ಟದ ವಿಟಮಿನ್ ಡಿ ಹಾರ್ಮೋನ್ಗಳಲ್ಲಿ ಆಗಾಗ್ಗೆ ಬದಲಾವಣೆಗಳಿಗೆ ಕಾರಣವಾಗಬಹುದು. ಇದು ಚರ್ಮದ ಮೇಲೆ ಆಗಾಗ ಮೊಡವೆಗಳು ಅಥವಾ ಕಳೆಗುಂದುವಿಕೆಗೆ ಕಾರಣವಾಗಬಹುದು. ವಿಟಮಿನ್ ಡಿ ಕೊರತೆಯು ಚರ್ಮದ ಕೆಂಪು, ಶುಷ್ಕ ಅಂದ್ರೆ ಡ್ರೈನೆಸ್, ತುರಿಕೆಗೂ ಕಾರಣವಾಗಬಹುದು. ವಿಟಮಿನ್ ಡಿ ಮೆಲನೋಸೈಟ್ಗಳ ಸರಿಯಾದ ಕಾರ್ಯನಿರ್ವಹಣೆಗೆ ಅವಶ್ಯಕವಾಗಿದೆ. ಚರ್ಮದ ವರ್ಣದ್ರವ್ಯವನ್ನ ಉತ್ಪಾದಿಸುವ ಜವಾಬ್ದಾರಿಯುತ ಜೀವಕೋಶಗಳಿವು. ಇವುಗಳ ಮಟ್ಟಗಳು ಸಾಕಷ್ಟು ಇಲ್ಲದಿದ್ದಾಗ ಇದು ಚರ್ಮದ ಬಣ್ಣದಲ್ಲಿ ಬದಲಾವಣೆಗಳಿಗೆ ಕಾರಣವಾಗಬಹುದು. ವಿಟಮಿನ್ ಡಿ ಕೊರತೆಯಾದಾಗ ಎಸ್ಜಿಮಾ ಹೆಸರಿನ ಅತ್ಯಂತ ಗಂಭೀರ ಆರೋಗ್ಯ ಸಮಸ್ಯೆ ಎದುರಾಗತ್ತೆ. ಇದು ಡಿ ಜೀವಸತ್ವದ ಕೊರತೆಯಾದಷ್ಟು ಅತಿ ಹೆಚ್ಚು ಉಲ್ಬಣಗೊಳ್ಳುವ ಸ್ಥಿತಿಯಾಗಿದೆ. ವಿಟಮಿನ್ನ ಉರಿಯೂತದ ಗುಣಲಕ್ಷಣಗಳು ಪ್ರತಿರಕ್ಷಣಾ ಪ್ರತಿಕ್ರಿಯೆಯನ್ನ ನಿಯಂತ್ರಿಸುವಲ್ಲಿ ಪಾತ್ರ ವಹಿಸ್ತವೆ. ಎಸ್ಜಿಮಾದ ಲಕ್ಷಣಗಳನ್ನು ನಿವಾರಿಸಲು ಇದು ಸಹಾಯ ಮಾಡುತ್ತೆ. ಇನ್ನು ಅತ್ಯುತ್ತಮವಾದ ವಿಟಮಿನ್ ಡಿ ಮಟ್ಟವನ್ನ ಕಾಪಾಡಿಕೊಳ್ಳೋದು ಎಸ್ಜಿಮಾವನ್ನ ನಿರ್ವಹಿಸಲು ಮತ್ತು ಉಲ್ಬಣಗಳ ಆವರ್ತನ ಹಾಗೆಯೇ ತೀವ್ರತೆಯನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ನೀವು ನಿರಂತರ ಎಸ್ಜಿಮಾದಿಂದ ಬಳಲ್ತಾ ಇದ್ರೆ ನಿಮ್ಮ ವಿಟಮಿನ್ ಡಿ ಮಟ್ಟವನ್ನ ಪರಿಗಣಿಸಿ, ಹಾಗೆಯೇ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳೋದು ಪರಿಹಾರವನ್ನ ನೀಡುತ್ತೆ. ವಿಟಮಿನ್ ಡಿ ನೇರವಾಗಿ ಕೆರಾಟಿನೋಸೈಟ್ಗಳಿಗೆ ಸಂಬಂಧಿಸಿದೆ. ಇದು ನಿಮ್ಮ ಕೂದಲಿನ ಬೆಳವಣಿಗೆಗೆ ನಿರ್ಣಾಯಕವಾದ ಕೋಶವಾಗಿದೆ. ನಿಮ್ಮ ವಿಟಮಿನ್ ಡಿ ಮಟ್ಟಗಳು ಕಡಿಮೆಯಾಗಿದ್ರೆ ಈ ಕೋಶಗಳು ಸಾಕಷ್ಟು ಪೂರೈಕೆಯಿಂದಾಗಿ ಕೂದಲು ಉದುರಬಹುದು.
ಇನ್ನು ವಿಟಮಿನ್ ಡಿ ಕೂದಲು ಕಿರುಚೀಲಗಳನ್ನು ಬೆಳೆಯಲು ಹಾಗೆಯೇ ಇದನ್ನು ಉತ್ತೇಜಿಸಲು ಹೆಸರುವಾಸಿಯಾಗಿದೆ. ದೇಹವು ಸಾಕಷ್ಟು ಇಂತಹ ಕೂದಲುಗಳನ್ನು ಹೊಂದಿಲ್ಲದಿದ್ದರೆ ಕೂದಲಿನ ಮೇಲೆ ಇದು ಪರಿಣಾಮ ಬೀರಬಹುದು. ಕೂದಲು ಉದುರುವಿಕೆಯಿಂದ ಬಳಲ್ತಾ ಇರುವ ಹೆಚ್ಚಿನ ಸಂಖ್ಯೆಯ ಮಹಿಳೆಯರು ವಿಟಮಿನ್ ಡಿ ಕೊರತೆಯಿಂದ ಬಳಲ್ತಿದ್ದಾರೆ ಅಂತ ಇತ್ತೀಚಿನ ಕೆಲವು ಸಂಶೋಧನೆಗಳು ತಿಳಿಸ್ತವೆ. ವಿವರಿಸಲಾಗದ ಹಾಗೆಯೇ ಅತಿಯಾದ ಬೆವರುವಿಕೆ, ಅದರಲ್ಲೂ ಕೂಡ ಹಣೆಯ ಮೇಲೆ ವಿಪರೀತವಾಗಿ ಬೆವರೋದು ವಿಟಮಿನ್ ಡಿ ಕೊರತೆಯನ್ನ ಹೊಂದಿರುವ ಸೂಕ್ಷ್ಮ ಮತ್ತು ಗಮನಾರ್ಹ ಸಂಕೇತವಾಗಿದೆ. ಜೆನೆಟಿಕ್ಸ್ ಮತ್ತು ಪರಿಸರ ಪರಿಸ್ಥಿತಿಗಳು ಸೇರಿದಂತೆ ವಿವಿಧ ಅಂಶಗಳು ಬೆವರುವಿಕೆಗೆ ಕೊಡುಗೆ ನೀಡ್ತವೆ. ಕಡಿಮೆ ವಿಟಮಿನ್ ಡಿ ಮಟ್ಟಗಳು ಮತ್ತು ಹೆಚ್ಚಿದ ಬೆವರುವಿಕೆಯ ನಡುವಿನ ಪರಸ್ಪರ ಸಂಬಂಧವನ್ನ ಇದು ತೋರಿಸುತ್ತೆ. ಸಾಕಷ್ಟು ಮಟ್ಟದ ವಿಟಮಿನ್ ಡಿ ನರಮಂಡಲದ ಸರಿಯಾದ ಕಾರ್ಯನಿರ್ವಹಣೆಯನ್ನ ಬೆಂಬಲಿಸುತ್ತೆ. ಹಾಗೆಯೇ ಇದರ ಕೊರತೆಯು ಈ ಸಮತೋಲನವನ್ನ ಅಡ್ಡಿಪಡಿಸಬಹುದು. ಹಾಗೆಯೇ ಅತಿಯಾದ ಬೆವರುವಿಕೆಗೂ ಕೂಡ ಡಿ ಜೀವಸತ್ವದ ಕೊರತೆ ಕಾರಣವಾಗಬಹುದು. ವಿಟಮಿನ್ ಡಿ ಕೊರತೆಯು ನಿಮ್ಮ ಚರ್ಮವನ್ನ ವೇಗವಾಗಿ ವಯಸ್ಸಾಗುವಂತೆ ಮಾಡುತ್ತೆ. ವಿಟಮಿನ್ ಡಿ ಕೊರತೆಯಿಂದಾಗಿ ದೇಹದ ಕಾರ್ಯಚಟುವಟಿಕೆಯಲ್ಲಿನ ವಿವಿಧ ಬದಲಾವಣೆಗಳು ಅಕಾಲಿಕ ವಯಸ್ಸಿಗೆ ಕೊಡುಗೆ ನೀಡ್ತವೆ. ಹೆಚ್ಚುವರಿಯಾಗಿ ವಯಸ್ಸಾಗುವಿಕೆಯು ವಿಟಮಿನ್ ಡಿಯನ್ನು ಉತ್ಪಾದಿಸುವ ನಿಮ್ಮ ದೇಹದ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.